ಹಾಸನದಲ್ಲಿ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ದಾಳಿ ಆಗಿದೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಯಣ್ಣ ಅವರ ಮನೆ ಮೇಲೆ ರೇಡ್ ಆಗಿರೋದು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವರು. ಹಾಸನ ನಗರದ ಎರಡು ಮನೆ ಸೇರಿದಂತೆ ಒಟ್ಟು ಐದು ಕಡೆ ದಾಳಿ ಆಗಿದೆ. ಕೆಎಚ್ಬಿ ಕಾಲೋನಿ ನಿವಾಸ, ಜಯನಗರದ ನಿವಾಸ, ಪೇಂಟ್ ಅಂಗಡಿ, ಹಾಗೇನೆ ಆಶೀರ್ವಾದ ಎಂಟರ್ಪ್ರೈಸಸ್ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಕೊಡಗು ಜಿಲ್ಲೆ ಸೋಮವಾರಪೇಟೆ ನಿವಾಸದ ಮೇಲೂ ಕೂಡ ದಾಳಿ ಮಾಡಲಾಗಿದೆ. ಒಂದೇ ಸಮಯದಲ್ಲಿ ಐದು ಕಡೆ ಅಧಿಕಾರಿಗಳಿಂದ ದಾಳಿಯನ್ನ ಮಾಡಿರೋದು. ಇವರಿಗೆ ಸಂಬಂಧಪಟ್ಟಂತ ಅವರ ಆಫೀಸು, ಹಾಗೇನೆ ಅವರ ಸಂಬಂಧಿಕರ ನಿವಾಸ, ಹಾಗೇನೆ ಅವರದ್ದೇ ನಿವಾಸ, ಎಲ್ಲ ಕಡೆಯಲ್ಲೂ ಕೂಡ ಅಟ್ ಎ ಟೈಮ್ ದಾಳಿಯನ್ನ ಮಾಡಿದ್ದಾರೆ. ಸುಮಾರು ಒಂದು ಐದು ಕಡೆ ಈ ಒಂದು ದಾಳಿಯನ್ನ ಮಾಡಲಾಗಿದೆ. ಇವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರಂತೆ. ಹಾಸನ ನಗರದಲ್ಲಿ ಎರಡು ಮನೆ ಇದೆ. ಇನ್ನು ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಇವರಿಗೆ ಸಂಬಂಧಪಟ್ಟಂತ ಮನೆ ಇದೆ, ಅಂಗಡಿಗಳಿದೆ, ಅದೆಲ್ಲದ್ರ ಮೇಲೇನೂ ರೇಡ್ ಮಾಡಲಾಗಿದೆ. ಸದ್ಯ ಇನ್ನೂ ಕೂಡ ಅಲ್ಲಿ ಪರಿಶೀಲನೆಯನ್ನು ಮಾಡಲಾಗ್ತಾ ಇದೆ. ಅಧಿಕಾರಿಗಳು ಏನಾದರೂ ಮಾಹಿತಿ ಸಿಕ್ಕಿದೆಯಾ ಗಮನಿಸಬೇಕಾಗತ್ತೆ. ಪ್ರಮುಖವಾದಂಥ ದಾಖಲೆಗಳು ಅಥವಾ ಕೆಲವೊಂದಷ್ಟು ಐಷಾರಾಮಿ ಬೆಲೆ ಬಾಳುವಂಥ ವಸ್ತುಗಳು ಈ ಥರದ್ದು ಏನಾದರೂ ಲಭ್ಯವಾಗಿದೆಯಾ? ಅದೆಲ್ಲದಕ್ಕೂ ಡಾಕ್ಯುಮೆಂಟ್ ಇದ್ದರೆ ಮುಗೀತು. ಒಂದು ಐದು ಕೆ ಜಿ ಬಂಗಾರ, ಐದು ಕೆ ಜಿ ಬೆಳ್ಳಿ ಈ ಥರ ಎಲ್ಲ ಈ ಹಿಂದೆ ಸಿಕ್ಕಿದ್ದಿದೆ.
ಗಾಡಿ ಕಳಿಸ್ತೀರಾ? ಅದೇ ಹೆಂಗೂ ಬಂದಿನಲ್ಲ, ತೆಕ್ಕೊಬಿಡ್ತೀನಿ.
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಇಂಜಿನಿಯರ್ ಆರ್ ಜಯಣ್ಣ ಅವರ ಮನೆ ಮೇಲೆ ಸುಮಾರು ಐದು ಕಡೆಯ ಮೇಲೆ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿರುವಂತಹ ಬೆಳ್ಳಂಬೆಳಿಗ್ಗೆ ದಾಳಿ ಮಾಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಇಲಾಖೆಯಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಂತಹ ಜಯಣ್ಣ ಆರ್ ಈಗ ಮುಂಭಾಗದಲ್ಲಿ ಸುಮಾರು ಐದು ಕಡೆಯ ದಾಳಿ ಮಾಡಿರುವಂತಹ ಸ್ಥಳದಲ್ಲಿ ಕೂಡ ಈಗಾಗಲೇ ಇರುವಂಥದ್ದು. ಲೋಕಾಯುಕ್ತ ಅಧಿಕಾರಿಗಳು ಏಕಾಏಕಿ ಮನೆ ಮೇಲೆ, ಜೊತೆಗೆ ಕ ಹಾಸನದ ಕೆ ಎಚ್ ಬಿ ಕಾಲೋನಿ ಆಗಿರ್ಬೋದು, ಮತ್ತು ಆಶೀರ್ವಾದ್ ಎಂಟರ್ಪ್ರೈಸಸ್ ಪೇಂಟ್ ಅಂಗಡಿ ಆಗಿರ್ಬೋದು, ಮತ್ತು ಕೊಡಗು ಜಿಲ್ಲೆಯ ಸೋಮವಾರಪೇಟೆಯ ಮನೆ ಮೇಲೂ ಕೂಡ ದಾಳಿ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಮತ್ತು ಅವರ ಮನೆಯಲ್ಲೂ ಕೂಡ ಮನೆ ಮೇಲೂ ದಾಳಿ ಮಾಡಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಒಂದಿಷ್ಟು ಕಡತಗಳ ಪರಿಶೀಲನೆಯಲ್ಲಿ ಕೂಡ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ತೊಡಗಿರುವಂತಹ ದೃಶ್ಯಾವಳಿಗಳು ನೋಡ್ತಾ ಇದ್ದೀವಿ. ಯಾಕಂತಂದರೆ ಕಳೆದ ಒಂದು ನಾಲ್ಕೈದು ವರ್ಷಗಳಿಂದಲೂ ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿ ಪ್ರಾಧಿಕಾರದ ಇಲಾಖೆಯಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೂಡ ಕೆಲಸ ಮಾಡ್ತಿದ್ದಂತಹ ಆರ್ ಜಯಣ್ಣರವರ ಮೇಲೆ ಬೆಳ್ಳಂಬೆಳಿಗ್ಗೆ ಇವತ್ತು ಆರು ಗಂಟೆಗೆ ಏನು ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿರುವಂಥದ್ದು. ಐದು ಕಡೆಯ ಜಾಗದಲ್ಲೂ ಕೂಡ ಆ ಸ್ಥಳದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಜೊತೆಗೆ ಸುಮಾರು ಐದು ತಂಡಗಳನ್ನು ರಚನೆ ಮಾಡಿ ಐದು ಕಡೆ ದಾಳಿ ಮಾಡಿರುವಂತಹ ದೃಶ್ಯಗಳು ಈಗಾಗಲೇ ಟಿ ಫೈ ಟಿ ವಿ ಫೈನಲ್ಲಿ ನೋಡ್ತಾ ಇದ್ವಿ. ಒಂದು ಕಡೆ ಕೆ ಎಚ್ ಬಿ ಕಾಲೋನಿಯ ಪ್ರಮುಖ ರಸ್ತೆಯಲ್ಲಿರ್ತಕ್ಕಂತಹ ಆಶೀರ್ವಾದ ಎಂಟರ್ಪ್ರೈಸಸ್ನ ಪೇಂಟ್ ಅಂಗಡಿಯ ಮೇಲೂ ಕೂಡ ದಾಳಿ ಮಾಡಿದ್ದಾರೆ. ಅಲ್ಲೊಂದಿಷ್ಟು ಕಡತಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಜಯನಗರದ ಏನು ಅವರ ಮಡದಿಯ ಜಯ ಅಂದರೆ ಜಯಣ್ಣರವರ ಮಡದಿ ಮನೆ ಮೇಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ನಂತರದಲ್ಲಿ ಪ್ರಾಧಿಕಾರ ಕಚೇರಿ ಹಾಸನದ ಎಂ ಜಿ ರಸ್ತೆಯಲ್ಲಿರತಕ್ಕಂತಹ